ನಮಸ್ಕಾರ ನಮಸ್ತೆ ನಮಸ್ತೆ ಮೇಡಮ್ ನಮ್ಮ ಹೆಸರು ಪ್ರಕಾಶ್ ಅಂತ ನಮ್ಮ ಶಾಪ್ ನಮ್ಮ ಕಂಚಿಕ್ಕೂ ಕೀರ್ತಿ ಶುಭಲಕ್ಷ್ಮಿ ಸಿಲ್ಸ್ ಅಂತ ನಮ್ಮ ಶಾಪ್ ಅಂದು ಬೆಂಗಳೂರು ಚಿಕ್ಕಪೇಟ್ ರಾಜ ಬರುತ್ತೆ ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಸ್ ಕಡೆಯಿಂದ ಹಾಗೂ ಮೋಡನ್ ಚಾನಲ್ ಕಡೆಯಿಂದ ಒಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ ಜೊತೆಗೆ ಇನ್ನೊಂದು ಶೈ ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ರೋಡ್ ಇದ್ದಕ್ಕೂ ಕರೆ ಹೊಡ್ತಾರೆ ಜೊತೆಗೆ ನಮ್ಮ ರಾಜ ಎಂಟ್ರಿ ಆಗಿ ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ ಶಾಪ್ ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಾಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಸ್ ಅಂತ ನಿನ್ನೂ ಕನ್ಫ್ಯೂಷನ್ ಆಯ್ತಾ ನೇರ್ವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಕುಚ್ ಹಾಕಿ ಕಳಿಸ್ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಜಲ ಆಗ ಸರ್ ಅಂದ್ರೆ ಗಿಫ್ಟಿಂಗ್ ಅಪ್ ಟು ವೆಡ್ಡಿಂಗ್ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ ಅಂತ ಹೇಳ್ತಾ ಜೊತೆಗೆ ನಮ್ಮಲ್ಲಿ ನಿಮಗೆ ನೋಡಿ ಬ್ಲೌಸ್ ಸ್ಟಿಚಿಂಗ್ ಗೌನ್ ಸ್ಟಿಚಿಂಗ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ನೋಡಿ ಫಸ್ಟ್ ಗೆ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ತೋರಿಸ್ಬಿಡ್ತೀನಿ ಬ್ಲೌಸ್ ಸ್ಟಿಚಿಂಗ್ ಗೌನ್ ಸ್ಟಿಚಿಂಗು ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದು ಇದು ನಮ್ಮ ಶೋಭಾ ಅವರ ಡಿಸೈನ್ ಅಂತಾನೆ ಲೈಕ್ ಪರ್ಟಿಕ್ಯುಲರ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಇಲ್ಲಿ ಆರಿ ವರ್ಕ್ ಗೌನ್ ಸ್ಟಿಚಿಂಗ್ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಮಾಡ್ಕೊಡ್ತಾರೆ ಯು ಕ್ಯಾನ್ ಡೆಫಿನೆಟ್ಲಿ ಚೆಕ್ ದಿಸ್ ಔಟ್ ನೋಡಿ ಅಷ್ಟು ಪರ್ಫೆಕ್ಟ್ ಆಗಿದೆ ಅದೇ ರೀತಿ ಇಲ್ಲಿ ನೀವು ಲೈಕ್ ಸ್ಟಿಚ್ ಮಾಡಿಸ್ಕೋಬೇಕಾದ್ರೆ ಯು ವಿಲ್ ಗೆಟ್ ವೆರಿ ವೆರಿ ಪರ್ ಪರ್ಫೆಕ್ಟ್ ಅಕ್ಯೂರೇಟ್ ಸೈಜ್ ಅಂತಾನೆ ಹೇಳ್ಬೋದು ಅಂಡ್ ಆಲ್ಸೋ ಈ ತರ ಏನಾದರೂ ನೀವು ಮಾಡಿಸ್ಕೋಬೇಕು ಅಂದ್ರೆ ನೀವು ಕೂಡ ಬನ್ನಿ ನೋಡಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಈ ತರ ವರ್ಕ್ಸ್ ಎಲ್ಲ ಮಾಡಿಸ್ಕೊಳ್ಳಿ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ ಮೇಡಮ್ ಇವತ್ತಿನ ಇಡೋದ್ರಲ್ಲಿ ನಾನು ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿ ಒಂದು ಅರವತ್ತು ಸಾವಿರ ಹನ್ನೊಂದರಿಂದ ಅರವತ್ತು ಸಾವಿರವರೆಗೂ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ ನೋಡೋಣ ನಾನು ಫಸ್ಟ್ಗೆ ತೋರಿಸ್ತಾ ಇದ್ದೀನಿ ನಿಮಗೆ ಒಂದು ಬ್ಯೂಟಿಫುಲ್ ಆಗಿದೆ ಕಾಂಚಿಪುರಂ ಪ್ಯೂರ್ ಕಾಂಚಿಪುರಂ ಸಿಲ್ಕ್ ಮಾರ್ಕೊಳ್ಳ ಸಾರಿ ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತಿದ್ದು ಇದು ಬೆಲೆ ಬಂದು ಮೇಡಮ್ ನಿಮಗೆ ಲೆವೆನ್ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಟ್ವೆಂಟಿ ತೌಸಂಡ್ ರುಪೀಸ್ ವರ್ಗೂ ವೆರೈಟಿ ಸಿಗುತ್ತೆ ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿಗೂ ವೆರೈಟಿ ಸಿಗುತ್ತೆ ಇಲ್ಲಿ ನೋಡಿ ಇದು ಒಂದು ಬ್ಲೌಸ್ ಅಟ್ಯಾಚಡ್ ಬರುತ್ತೆ ಕಾಂಟ್ರಾಸ್ ಅಂತ ಹೇಳ್ತೀವಿ ನಮಗೆ ಸಿಲ್ಕ್ ಮಾರ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ಕಲ್ಲಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲ್ಲಸ್ಗಳು ನೀವು ಹಾಗೆ ಆಬ್ಸರ್ವ್ ಮಾಡ್ತಾ ಹೋಗಿ ಒಂದೊಂದು ಕಲರ್ಸ್ ಕೂಡ ಯಾವ ರೀತಿ ಇದೆ ಅಂತಂದ್ರೆ ನೋಡಿ ಆಫ್ ಅಂಡ್ ಆಫ್ ವಿಥೌಟ್ ಬಾರ್ಡರ್ ಸಾಕಷ್ಟು ವೆರೈಟೀಸ್ ನಿಮಗೆ ಈ ಪ್ರೈಸ್ ಅಲ್ಲಿ ಸಿಕ್ಬಿಡುತ್ತೆ ಮೇಡಮ್ ನೋಡಿ ಒಂದು ಬಿಗ್ ಬಾರ್ಡರ್ಸ್ ನೋಡಿ ಒಂದೊಂದು ವೆರೈಟಿನೇ ಹೇಗಿದೆ ಅಂದ್ರೆ ನೋಡಿದ್ರೆ ನೋಡಿದ್ರೆ ಖುಷಿ ಆಗಬೇಕು ಅಷ್ಟು ಚೆನ್ನಾಗಿದೆ ಪ್ಯೂರ್ ಕಾಂಚಿಪುರಂ ವಿತ್ ಸಿಲ್ಕ್ ಮಾರ್ ಬರುತ್ತೆ ಇದು ಓಕೆ ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿದೆ ಮ್ಯಾಮ್ ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಡಿಸೈನರ್ ಸಾರೀಸ್ ಮದುವೆ ಕಲೆಕ್ಷನ್ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಒಳ್ಳೆ ಇದೆ ಯಾಕಂದ್ರೆ ಇವ್ರ ಹತ್ರ ಇರುವಂತಹ ವೆರೈಟೀಸ್ ಯಾವ್ದು ಹೊಸ ಕಲೆಕ್ಷನ್ ಬರುತ್ತೋ ಇವಾಗ ಯಾವ ಕಲರ್ಸ್ ಟ್ರೆಂಡ್ ಅಲ್ಲಿ ಇದೆಯೋ ಅಂತ ವೆರೈಟೀಸ್ ನ ಎಕ್ಸ್ಕ್ಲೂಸಿವ್ ಆಗಿ ತೋರಿಸೋದು ಸೊ ಹಾಗಿರ್ಬೇಕಾದ್ರೆ ಈ ಕಲೆಕ್ಷನ್ಸ್ ಏನಾದ್ರೂ ನಿಮಗೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಮೋಸ್ಟ್ ಬ್ಯೂಟಿಫುಲ್ ಸಿಲ್ಕ್ ಸ್ಯಾರೀಸ್ ಗಳೇ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ ನಿಮಗೆ ಕಂಪ್ಲೀಟ್ ಡಿಫ್ರೆಂಟ್ ಆಗಿರುತ್ತೆ ಪ್ಯೂರ್ ಕಾಂಚಿಪುರಂ ಸಿಲ್ಕ್ ಮಾಡ್ ಕೂಡ ಬಂದ್ಬಿಡ್ತು ನೋಡಿದ್ರೆ ಬಂದು ಓಲ್ಡ್ ಸ್ಟೈಲ್ ಸಾರೀಸ್ ಸಖತ್ತಾಗಿದೆ ಮೇಡಮ್ ಸಾರೀಸ್ ಬನ್ನಿ ಮೇಡಮ್ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ ನಾನು ನಿಮಗೋಸ್ಕರ ಹನ್ನೊಂದರಿಂದ ಇಪ್ಪತ್ತು ಸಾವಿರ ಬರ್ತಕ್ಕಂಥ ಈಗ ನಾನು ನಿಮಗೆ ಮತ್ತೆ ಲೆವೆನ್ ತೌಸಂಡಿಂದ ತರ್ಟಿ ತೌಸಂಡ್ ರುಪೀಸ್ವರೆಗೂ ಬರ್ತಕ್ಕಂಥ ನ್ಯೂ ಡಿಸೈನರ್ ಸ್ನೇಕ್ ಇದು ಸ್ನೇಕ್ ಡಿಸೈನ್ ಇದು ಓಕೆ ಟಿಶ್ಯೂನಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಸಾರಿ ಮೇಡಮ್ ಇದು ಬ್ರೈಡಲ್ಗೆ ಸಖತ್ತಾಗಿರೋ ಆಗಿರೋ ಸಾರಿ ಇದು ಇದ್ರ ಬೆಲೆ ಬಂದರೆ ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ಬರುತ್ತೆ ಒಂದೊಂದು ಸಾರಿನೂ ಕೂಡ ಸಕ್ಕತ್ತಾಗಿದೆ ನೋಡಿ ಕಂಪ್ಲೀಟ್ ಲೇಟೆಸ್ಟು ಕಲರ್ಸು ಕಾಂಬಿನೇಷನ್ಸು ಡಿಸೈನ್ಸು ವೆರೈಟಿ ಆಗಿದೆ ನೋಡಿ ಮೇಡಮ್ ಇದೆಲ್ಲ ಬಂದು ನಿಮಗೆ ಹನ್ನೊಂದರಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂತಹ ಡಿಸೈನರ್ ಸಾರಿ ನೋಡಿ ಎಲ್ಲ ಕಂಪ್ಲೀಟ್ ಡಿಫ್ರೆಂಟು ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ದ ಮೋಸ್ಟ್ ಬ್ಯೂಟಿಫುಲ್ ಅಂಡ್ ಪ್ರಿಟಿ ಸಿಲ್ಕ್ ಸ್ಯಾರೀಸ್ ಈ ಕಡೆ ತುಂಬ ಚೆನ್ನಾಗಿದೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸ್ಯಾರೀಸ್ ಇಲ್ಲ ನೋಡಿ ಕಂಪ್ಲೀಟ್ ಡಿಫ್ರೆಂಟು ಬ್ರೈಡಲ್ ಸಾರಿ

మేడం ఈ సేవ్ కోడ అంత నోడ్తా తోర్సనా చది ఎలా తోర్సా ఇబ్లు తోబడదల్ సక బంట్ సారి మేడం కుటుంబ కంట్రాస్ట్ అటాచడ్ కాంట్రాస్ట్ ప్యూర్ కాంచీపురం విత్ బ్రైడల్ బ్రోకేడ్ సారీ గ్రాండ్ లుక్ మదేగారు ఓడబో రిసెప్షన్ గారు ఊడబోదో ఎడకూ సకత్ కదా ನೋಡಿ ಮೇಡಮ್ ಇದು ಪಲ್ಲು ಬ್ಯೂಟಿಫುಲ್ ಸಾರಿ ಮದುವೆ ಮ್ಯಾರೇಜು ಎಲ್ಲ ಒಂದೇನೆ ನೋಡಿ ಒಂದಕ್ಕಿಂತ ಒಂದು ಸಖತ್ ಆಗಿದೆ ಸಾರೀಸು ಕಂಪ್ಲೀಟ್ ಬ್ರೈಡಲ್ ಬ್ರೋಕೆಡ್ ಸಾರೀಸು ನೀವಾಗೆ ನೋಡ್ತಾ ಹೋಗಿ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ ಮೇಡಮ್ ಎಲ್ಲ ಒಂದೊಂದಾಗಿ ನೋಡ್ತಾ ಹೋಗಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಸಾರೀಸ್ನೇ ಕೊಡ್ತೀನಿ ಎಲ್ಲ ಬ್ರೈಡಲ್ ಸಾರೀಸ್ ನೋಡಿ ಸೂಪರ್ ಕಂಪ್ಲೀಟ್ ಬ್ರೈಡಲ್ ನೋಡಿ ಕಾಂಟ್ರಾಸ್ಟ್ ಬೇಕಾ ಕಾಂಟ್ರಾಸ್ಟ್ ಸೆಲ್ಫ್ ಬೇಕಾ ಸೆಲ್ಫ್ ಯಾವ್ದು ಬೇಕಂದ್ರೂ ನಮ್ಮಲ್ಲಿ ನಿಮಗೆ ಸಿಕ್ಕತ್ತೆ ಬನ್ನಿ ಖರೀದಿ ಮಾಡಿ ಟೋಟಲ್ ನ್ಯೂ ಕಾನ್ಸೆಪ್ಟ್ ಸಾರೀಸ್ ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಎಷ್ಟು ಬ್ಯೂಟಿಫುಲ್ ಆಗಿದೆ ರಿಸೆಪ್ಶನ್ ಸ್ಯಾರೀಸ್ಗಳೆಲ್ಲ ಬೇಕು ಇದ್ರೆ ನೀವ್ ಒಂದ್ ಪರ್ಚೇಸ್ ಮಾಡ್ಕೊಬೋದು ಪೋಯಿಟ್ ಅಷ್ಟು ಯುನಿಕ್ ಅಂಡ್ ಬ್ಯೂಟಿಫುಲ್ ಆಗಿದೆ ಇದೆಲ್ಲ ಕಂಪ್ಲೀಟ್ ಲೇಟೆಸ್ಟ್ ಗ್ರಾಂಡ್ ಸಾರೀಸ್ ಅದು ರಿಸೆಪ್ಷನ್ ಸಾರೀಸ್ ಯಾಕಂತಂದ್ರೆ ಸ್ಟಾರ್ಟ್ ಆಗ್ತಾ ಇದಿಲ್ಲ ಅದಕ್ಕೋಸ್ಕರ ಅನ್ಬಿಟ್ಟು ಎಲ್ಲ ರಿಸ್ಟಾಕ್ ಮಾಡಿ ಕಂಪ್ಲೀಟ್ ಫುಲ್ ಸ್ಟಾಕ್ ಇಟ್ಟಿದ್ದೀನಿ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸು ಗ್ರಾಂಡ್ ಸಾರೀಸ್ ಬ್ರೋಕೇಡ್ ಸಾರೀಸ್ ಮೇಡಮ್ ಈಗ ಮೇಡಮ್ ನೋಡಿ ನಾನು ನಿಮಗೆ ತೋರ್ತಾ ಇದೀನಿ ಬ್ರೈಡಲ್ ಬ್ರೋಕೆಡ್ ಸಾರಿ ಅಂದ್ರೆ ಬ್ರೈಡಲ್ ಸೆಲೆಬ್ರಿಟಿ ಸಾರಿ ಟಿಶ್ಯೂನ ನಾನು ನಿಮಗೆ ಫೈನಲ್ ಆಗಿ ಕೊಡ್ತಾ ಇದೀನಿ ಇದರಲ್ಲಿ ಮೀನಾ ಟಿಶ್ಯೂ ಎಲ್ಲ ಥರ ವೆರೈಟಿಸ್ಗಳು ಇದ್ರಲ್ಲಿ ಬಂದ್ಬಿಡ್ತೀನಿ ಇದೆಲ್ಲ ಕಂಪ್ಲೀಟ್ ಕಾಂಟ್ರಾಸ್ಟ್ ಸಾರೀಸ್ಗಳಾಗಿರುತ್ತೆ ಬ್ಯೂಟಿಫುಲ್ ಸಾರೀಸ್ ಮೇಡಮ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಜಸ್ಟ್ ಆಗಿ ಅಬ್ಸರ್ವ್ ಮಾಡ್ತಾ ಹೋಗಿ ವಿತ್ ಸಿಲ್ಕ್ ಮಾರ್ಟ್ ಟ್ಯಾಕ್ ಕೂಡ ಈ ಸಾರಿಗೆ ಬಂದ್ಬಿಡುತ್ತೆ ನಿಮಗೆ ಮೇಡಮ್ ಕಲರ್ಸ್ಗಳು ಎಲ್ಲ ಕಂಪ್ಲೀಟ್ ನಮ್ಮ ಚಂದ್ರಣ್ಣವರು ಎಲ್ಲ ಕಟ್ ಹಾಕಿರೋ ಸೀರೆಗಳನ್ನ ತೆಗೆದ್ರೆ ಒಂದು ಓಪನ್ ಮಾಡೋಕ್ಕಾಗಲ್ಲ ಆ ತರ ಸಾಧ್ಯತೆಗಳಿದೆ ಎಲ್ಲ ಸಾರಿಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಎಲ್ಲ ಫ್ರೆಶ್ ಸ್ಟಾಕ್ ಮಾಡಿ ನೋಡಿ ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ ಅಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಇದೆಲ್ಲ ಪ್ಯೂರ್ ಇದೆ ಮೇಡಮ್ ಸ್ಯಾರೀಸ್ ಮಾತ್ರ ಸ್ಯಾರೀಸ್ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಅಂತ ಹೇಳ್ತೀವಿ ಆ ಕಲರ್ ಕಾಂಬಿನೇಷನ್ ಈ ಡಿಸೈನ್ ಗಳು ಅಬ್ಸರ್ವ್ ಮಾಡಿ ಮೇಡಮ್ ಹೀಗಿದೆ ಅಂತ ಒಂದಕ್ಕಿಂತ ಒಂದು ಸಕತ್ತ ನೋಡಿ ಇದೆಲ್ಲ ಒಂದು ಕಂಪ್ಲೀಟ್ ಡಿಸೈನರ್ ವೇರ್ ಟಿಶ್ಯೂ ಸ್ಯಾರೀಸ್ ಮೇಡಮ್ ನೋಡಿ ಸೆಲೆಬ್ರಿಟಿ ಸ್ಯಾರೀ

ಒಂದು ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿಗಳಂದ್ರೆ ಈ ವೆರೈಟಿಗಳು ಬಂದು ನಿಮಗೆ ಹದಿನೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅರವತ್ತು ಸಾವಿರ ರೂಪಾಯಿಗೂ ವೆರೈಟಿ ಸಿಗುತ್ತೆ ಅಲ್ಲಿ ಫಿಫ್ಟೀನ್ ಟು ಸಿಕ್ಸ್ಟಿ ತೌಸಂಡ್ ಒಂದೊಂದು ಸಾರಿನೂ ಕೂಡ ಡಿಫ್ರೆಂಟ್ ಏನಕ್ಕೋಸ್ಕರ ಹದಿನೈದರಿಂದ ಅರವತ್ತು ಸಾವಿರ ಅಂತ ಮೆನ್ಷನ್ ಮಾಡ್ತೀವಿ ಅಂದ್ರೆ ಒಂದೊಂದು ಡಿಸೈನ್ ಒಂದೊಂದು ಕಲರ್ಗಳು ಒಂದೊಂದು ಪ್ಯಾಟರ್ನ್ಗಳು ಇದ್ರ ಮೇಲೆ ರೇಟ್ಗಳು ಡಿಪೆಂಡ್ ಆಗುತ್ತೆ ಹಾಗಾಗಿ ನಿಮಗೆ ಇದ್ರ ಮೇಲೆ ಹದಿನೈದರಿಂದ ಅರವತ್ತು ಸಾವಿರ ಅಂತ ಹೇಳ್ತೀವಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹನ್ನೊಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಅರವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಪ್ರತಿದಿನ ಪ್ರತಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ ಸೊ ಮಚ್